ಇರಾನ್ ಇಸ್ರೇಲ್ ಕದನ, ಭಾರತದ ತಟಸ್ಥ ನಿಲುವು ಸರಿನಾ? ಭಾರತ ಯಾರ ಪರ? ಜಾಗತಿಕ ಸರ್ವಾಧಿಕಾರಿ ಅಮೆರಿಕದ ಕುತಂತ್ರ ಏನು? ಇರಾನ್ ಇಸ್ರೇಲ್ ಸಂಘರ್ಷಕ್ಕೆ ಕಾರಣಗಳೇನು? ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಜಗತ್ತು ಮೂರನೇ ಮಹಾಯುದ್ಧದ ಅಂಚಿನಲ್ಲಿದೆ ಅನ್ನೋ ಆತಂಕದ ಸುದ್ದಿ ಹೆಚ್ಚಾಗಿ ಕೇಳಿಬರ್ತಾ ಇತ್ತು. ವಿಶೇಷವಾಗಿ ಮಧ್ಯಪ್ರಾಚ್ಯ ಇಸ್ರೇಲ್ ಮತ್ತು ಇರಾನ್ ನಡುವೆ ನಡೀತಾ ಇರುವಂತಹ ದಾಳಿ ಪ್ರತಿದಾಳಿಗಳಿಂದ ಹೊತ್ತಿ ಉರಿತಾ ಇತ್ತು. ಸೊ ಈ ಸಂಘರ್ಷ ಕೇವಲ ಆ ರಾಷ್ಟ್ರಗಳಲ್ಲ, ಜಾಗತಿಕ ರಾಜಕೀಯದ ಮೇಲೂ ಸಹ ತೀವ್ರ ಪರಿಣಾಮ ಬೀರ್ತಾ ಇದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಇಸ್ರೇಲ್ ಜೊತೆಗೆ ಭಾರತ ಭದ್ರತೆ, ತಂತ್ರಜ್ಞಾನ ಹಾಗೂ ರಕ್ಷಣಾ ವಸ್ತುಗಳ ಖರೀದಿಯಲ್ಲಿ ಆಳವಾದ ಸಂಬಂಧವನ್ನು ಹೊಂದಿದೆ. ಜೊತೆಗೆ ಇರಾನ್ ಜೊತೆಗೂ ಸಹ ಚಾಬಹಾರ್ ಬಂದರು ಅಭಿವೃದ್ಧಿ ಸೇರಿದಂತೆ ಸಾಂಪ್ರದಾಯಿಕ ಸಂಬಂಧಗಳನ್ನು ಹೊಂದಿದೆ. ಎರಡೂ ದೇಶಗಳ ಜೊತೆಗೆ ಉತ್ತಮ ಸಂಬಂಧ ಹೊಂದಿರುವಂತಹ ಭಾರತ ಈಗ ಸಂಕಷ್ಟದ ಸಂದರ್ಭದಲ್ಲಿ ಇದೆ. ಸೊ ಈ ಪರಿಸ್ಥಿತಿಯಲ್ಲಿ ಭಾರತ ಯಾರ ಪರ ನಿಲ್ಲತ್ತೆ ಅನ್ನೋ ಪ್ರಶ್ನೆ ಮಹತ್ವದ್ದು. ಹಾಗಾದ್ರೆ ಇಸ್ರೇಲ್ ಮತ್ತು ಇರಾನ್ ಸಂಘರ್ಷಕ್ಕೆ ಕಾರಣಗಳೇನು ಅನ್ನೋದನ್ನು ನೋಡೋದಾದ್ರೆ, 1979ರ ಇಸ್ಲಾಮಿಕ್ ಕ್ರಾಂತಿಗೂ ಮೊದಲು ಅಧಿಕಾರದಲ್ಲಿದ್ದಂಥ ಮೊಹಮ್ಮದ್ ರಾಜಾ ಶಾ ಪಹಲ್ವಿಯ ಏಕಪಕ್ಷೀಯ ಆಡಳಿತ ಮತ್ತು ರಾಜಕೀಯ ದಬ್ಬಾಳಿಕೆಗಳು ಜನರ ಅಸಮಾಧಾನಕ್ಕೆ ಕಾರಣ ಆಗುತ್ತೆ. ಪಾಶ್ಚಿಮಾತ್ಯ ಪರವಾದಂಥ ನೀತಿಗಳು ಮತ್ತು ಸಾಂಸ್ಕೃತಿಕ ಬದಲಾವಣೆಗಳನ್ನ ಬಲವಂತವಾಗಿ ಹೇರಲಾಗತ್ತೆ. ಇದು ಕಟ್ಟಾ ಇಸ್ಲಾಮಿಕ್ ಪುರಾತನ ಸಂಸ್ಕೃತಿಯ ಆರಾಧಕರಲ್ಲಿ ಆಕ್ರೋಶ ಹುಟ್ಟೋಕೆ ಪ್ರಮುಖ ಕಾರಣ ಆಗತ್ತೆ. ಸೊ ಅಮೆರಿಕಾದ ಚೇಲಾನಂತಿದ್ದಂತಹ ಪೆಹಲ್ವಿಯ ವಿರೋಧಗಳನ್ನ ಪ್ರಶ್ನೆ ಮಾಡೋರನ್ನ ಬಂಧಿಸುವ ಅಥವಾ ಕಿರುಕುಳ ನೀಡೋ ಕೊಲೆಗಳನ್ನು ಸಹ ಮಾಡುವಂತಹ ಸರ್ವಾಧಿಕಾರಿ ಧೋರಣೆಗಳು ವಿಪರೀತ ಆಗೋಗ್ಬಿಡತ್ತೆ. ಸೊ ಇರಾನಿ ಧಾರ್ಮಿಕ ಮುಖಂಡರು, ಸಾಮಾನ್ಯ ಜನರು ಈ ಧೋರಣೆಗಳನ್ನ ಇಸ್ಲಾಂ ವಿರೋಧಿ ಅಂತ ಪರಿಗಣಿಸ್ತಾರೆ. ಎರಡೂ ದೇಶಗಳ ನಡುವಿನ ಇಸ್ಲಾಮಿಕ್ ಅಂಶಗಳು ಮತ್ತು ಇರಾನ್ ಪ್ಯಾಲೆಸ್ತೀನ್ ಪರ ವಕಾಲತ್ ವಹಿಸಿದ್ದು ಇಬ್ಬರ ನಡುವೆ ಹಗೆತನಕ್ಕೆ ಕಾರಣ ಆಗತ್ತೆ. ಇದು ಕ್ರಾಂತಿಗೆ ಮುನ್ನುಡಿಯನ್ನ ಬರೆಯುತ್ತೆ. 1979ರಲ್ಲಿ ಇರಾನ್ನಲ್ಲಿ ನಡೆದಂಥ ಇಸ್ಲಾಮಿಕ್ ಕ್ರಾಂತಿಯಲ್ಲಿ ರಾಜಾ ಶಾ ಪೆಹಲ್ವಿಯನ್ನ ಕೆಳಗಿಳಿಸಿ ಆಯ್ತೊಲ್ಲಾ ರುಹೊಲ್ಲಾ ಖೊಮೇನಿ ಅಧಿಕಾರಕ್ಕೆ ಬರ್ತಾರೆ. ಸೊ ಇವರ ನೇತೃತ್ವದಲ್ಲಿ ಇರಾನ್ ಪಶ್ಚಿಮ ರಾಷ್ಟ್ರಗಳ ವಿರುದ್ಧ ಗಂಭೀರ ಧೋರಣೆಗಳನ್ನ ತಾಳೋಕೆ ಶುರು ಮಾಡುತ್ತೆ ಮತ್ತು ಇಸ್ರೇಲ್ ಜೊತೆಗೆ ಸಂಬಂಧವನ್ನ ಸಂಪೂರ್ಣವಾಗಿ ಕಡಿತಗೊಳಿಸುತ್ತೆ. ಬಳಿಕ ಇಸ್ರೇಲ್ ಸೇರಿದಂತೆ ಪಶ್ಚಿಮ ರಾಷ್ಟ್ರಗಳು ಹಾಗೂ ಇರಾನ್ ನಡುವಿನ ಸಂಬಂಧದ ಚಿತ್ರಣ ಸಂಪೂರ್ಣವಾಗಿ ಬದಲಾಗತ್ತೆ. ಕ್ರಾಂತಿ ಬಳಿಕ ಇರಾನ್ನಲ್ಲಿ ಇಸ್ಲಾಮಿಕ್ ಗಣರಾಜ್ಯವನ್ನು ಸ್ಥಾಪಿಸಲಾಗುತ್ತೆ. ಪಾಶ್ಚಿಮಾತ್ಯ ದೇಶಗಳ ವಿರುದ್ಧ ತಿರುಗಿಬಿದ್ದ ಖೊಮೇನಿ ಪ್ರಭುತ್ವ ಇಸ್ಲಾಮಿಕ್ ತತ್ವಗಳ ಆಧಾರದ ಮೇಲೆ ವಿದೇಶಾಂಗ ನೀತಿಯನ್ನು ರೂಪಿಸ್ತಾರೆ. ಸೊ ಅಲ್ಲಿಂದ ಪಾಶ್ಚಿಮಾತ್ಯ ರಾಷ್ಟ್ರಗಳ ಜೊತೆಗಿನ ಇರಾನಿನ ಹಗೆತನ ಶುರುವಾಗತ್ತೆ. 2020ರಲ್ಲಿ ಡಿಸೆಂಬರ್ನಲ್ಲಿ ಖೊಮೇನಿ ಇಸ್ರೇಲನ್ನ ಕ್ಯಾನ್ಸರ್ ಗಡ್ಡೆ ಅಂತ ಬಣ್ಣಿಸಿ ಅದನ್ನ ತೆಗೆದುಹಾಕಬೇಕು ಅಂತ ಕರೆ ಕೊಟ್ಟಿದ್ರು. ಯಾವುದೇ ಅರಬ್ ದೇಶ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಹೊಂದಿರಬಾರ್ದು ಅಂತ ಇಸ್ರೇಲ್ನ ನೀತಿಯಾಗಿತ್ತು. ಇದು ತನ್ನ ಅಸ್ತಿತ್ವಕ್ಕೆ ಅಪಾಯವನ್ನ ಉಂಟು ಮಾಡುತ್ತೆ ಅಂತ ಇಸ್ರೇಲ್ ನಂಬತ್ತೆ. ಆದ್ರೆ ಈ ನೀತಿಗೆ ವಿರುದ್ಧವಾಗಿ ಇರಾನ್ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಅಭಿವೃದ್ಧಿ ಪಡಿಸ್ಕೊಳ್ತಾ ಇದೆ ಅನ್ನೋದು ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಅವರ ಆರೋಪ.
ಆದ್ರೆ ಇರಾನ್ ಪರಮಾಣು ಬಾಂಬ್ಗಳು ಮತ್ತು ಶಸ್ತ್ರಾಸ್ತ್ರಗಳಿಂದ ದೂರ ಇದೆ. ಪರಮಾಣು ಬಾಂಬ್ಗಳನ್ನ ತಯಾರಿಸೋ ಉದ್ದೇಶ ತಮಗಿಲ್ಲ ಅಂತ ಇರಾನ್ ಪ್ರತಿಪಾದಿಸ್ತಾನೆ ಬಂದಿದೆ. ಆದ್ರೂ ಇಸ್ರೇಲ್ ತನ್ನ ವಾಗ್ದಾಳಿಯನ್ನ ಮುಂದುವರಿಸಿದೆ. ಇನ್ನು ಇದರಲ್ಲಿ ಜಾಗತಿಕ ಸರ್ವಾಧಿಕಾರಿ ಅಮೆರಿಕದ ಕುತಂತ್ರ ಕೂಡ ಇದೆ. ತಾನು ವಿಶ್ವದ ದೊಡ್ಡಣ್ಣ ಅಂತ ಹೇಳ್ಕೊಳ್ಳುವಂಥ ಅಮೆರಿಕದ ಕುತಂತ್ರಗಾರಿಕೆ ದಶಕಗಳಿಂದಾನೂ ನಡೀತಾ ಇದೆ. ವಿಶ್ವಸಂಸ್ಥೆಯ ಚಾರ್ಟರ್ ಮತ್ತು ಪರಮಾಣು ಪ್ರಸರಣ ನಿಷೇಧ ಒಪ್ಪಂದ NPTಯನ್ನು ಉಲ್ಲಂಘಿಸಿರುವಂತಹ ಅಮೆರಿಕ ಇರಾನ್ನ ಪರಮಾಣು ನೆಲೆಗಳ ಮೇಲೆ ದಾಳಿ ನಡೆಸಿ ತಾನು ವಿಶ್ವದಲ್ಲಿ ಅತಿ ಕ್ರೂರ ಸರ್ವಾಧಿಕಾರಿ ರಾಷ್ಟ್ರ ಅನ್ನೋದನ್ನ ಮತ್ತೊಮ್ಮೆ ತೋರಿಸ್ಕೊಂಡಿದೆ. ಕಳೆದ 50 ವರ್ಷಗಳ ಜಗತ್ತಿನ ರಾಜಕೀಯ ಇತಿಹಾಸದಲ್ಲೇ ಅಮೆರಿಕಾದಷ್ಟು ಬೇರೆ ಯಾವ ರಾಷ್ಟ್ರವೂ ಇತರ ದೇಶಗಳ ಆಂತರಿಕ ವ್ಯವಹಾರದಲ್ಲಿ ಮೂಗು ತೂರಿಸಿಲ್ಲ. ಸೋವಿಯತ್ ರಷ್ಯಾ ಒಕ್ಕೂಟದ ಪತನದ ನಂತರ ತನ್ನ ಹಿತಾಸಕ್ತಿಗೆ ವಿರುದ್ಧ ಇರುವಂತಹ ಅಥವಾ ತನ್ನ ಆಜ್ಞೆಗೆ ತಲೆಬಾಗದ ದೇಶಗಳನ್ನ ಹೆಡೆಮೂರಿ ಕಟ್ಟೋಕೆ ಅಮೆರಿಕ ನಿರಂತರವಾಗಿ ಹವಣಿಸ್ತಾನೆ ಇರುತ್ತೆ. ಈಗ ತನ್ನ ಸಾಕು ನಾಯಿ ಅನ್ನುವಂತೆ ನೋಡ್ತಾ ಇರುವಂತಹ ಇಸ್ರೇಲನ್ನ ದಾಳವಾಗಿಸ್ಕೊಂಡು ಇರಾನ್ ಮೇಲೆ ದಾಳಿ ನಡೆಸಿದೆ. ಅದೇ ರೀತಿ 20 ವರ್ಷದ ಹಿಂದೆ ಇರಾಕ್ ಮೇಲೂ ಸಹ ದಾಳಿ ನಡೆಸಿ ಇಡೀ ದೇಶವನ್ನ ಸಂಪೂರ್ಣವಾಗಿ ಹಾಳುಗೆಡವಿತ್ತು ಇದೇ ಅಮೆರಿಕ. ಇರಾಕ್ ಮೇಲೆ ಅಮೆರಿಕ ಮಾಡಿದಂಥ ರಾಕ್ಷಸಿ ಕೃತ್ಯದಿಂದಾಗಿ ಅಲ್ಲಿನ ಸರ್ಕಾರದ ವರದಿಯಂತೆ ಸುಮಾರು 30 ಲಕ್ಷಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿದ್ದಾರೆ. ಅಷ್ಟೇ ಅಲ್ಲ, ಮಹಿಳೆಯರ ಮೇಲಿನ ಹಿಂಸೆ, ಮರ್ಯಾದಾ ಹತ್ಯೆ, ಅತ್ಯಾಚಾರ, ಈ ರೀತಿಯ ಅಪಹರಣ ಪ್ರಕರಣಗಳು ತೀವ್ರವಾಗಿ ಏರಿಕೆ ಆಗ್ತಾ ಇದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇದು ಕೇವಲ ಇರಾಕ್ಗೆ ಸೀಮಿತ ಆಗಿರ್ದೇನೆ ನಂತರದ ದಶಕಗಳಲ್ಲಿ Libya, Syria, Somalia, Afghanistan, Lebanon ಸೇರಿದಂತೆ ಹಲವು ದೇಶಗಳ ಮಧ್ಯೆ ಅಮೆರಿಕ ಹಸ್ತಕ್ಷೇಪ ಹೆಚ್ಚಾಗತ್ತೆ. ಚೀನಾ ಮತ್ತು ರಷ್ಯಾಗೆ ಆಪ್ತಾಗಿರುವಂತಹ ದೇಶಗಳು, ನೈಸರ್ಗಿಕ ಸಂಪನ್ಮೂಲ ಹೊಂದಿರುವಂತಹ ದೇಶಗಳನ್ನ ಅಮೆರಿಕ ಸದಾ ಗುರಿ ಮಾಡ್ತಾನೆ ಬಂದಿದೆ. ಈಗ ಇರಾನ್ ಸರದಿ. ಅಮೆರಿಕದ ಯುದ್ಧ ದಾಹ ಹಾಗೂ ಸಂಪನ್ಮೂಲ ದಾಹಕ್ಕೆ Vietnam, Chile, Libya, Syria, Afghanistan, Yemen ಅಷ್ಟೇ ಅಲ್ಲ, ಲ್ಯಾಟಿನ್ ಅಮೆರಿಕದ ದೇಶಗಳು ಹಾಗೂ ಮಧ್ಯಪ್ರಾಚ್ಯದ ರಾಷ್ಟ್ರಗಳು ಹಲವು ಬಾರಿ ತೊಂದರೆಗೆ ಒಳಗಾಗಿದೆ. ದಶಕಗಳಿಂದಾನೂ ಇರಾನ್ ಮೇಲೆ ತನ್ನ ಪಾರುಪತ್ಯ ಸಾಧಿಸೋಕೆ ಅಮೆರಿಕ ಹವಣಿಸ್ತಾನೆ ಇದೆ. 1953ರಲ್ಲಿ ಇರಾನ್ನ ಜನರಿಂದ ಆಯ್ಕೆಯಾದಂಥ ಪ್ರಧಾನಿ ಮೊಸದ್ದಿಕ್ ಅವರನ್ನ ಕೆಳಗಿಳಿಸಿದ ನಂತರ 1979ರ ಇಸ್ಲಾಮಿಕ್ ಕ್ರಾಂತಿಯಲ್ಲಿ ತನ್ನ ಪ್ರಭಾವಿತ ಶಾ ಆಳ್ವಿಕೆಯನ್ನು ಕಳ್ಕೊಂಡು ಕಂಗೆಟ್ಟಂತ ಅಮೆರಿಕ ಮತ್ತೆ ಟೆಹರಾನ್ನಲ್ಲಿ ತನ್ನ ಹಿಡಿತವನ್ನು ಪುನಃ ಸ್ಥಾಪಿಸಬೇಕು ಅಂತ ಹೊಂಚಾಕಿತ್ತು. ಜಾರ್ಜ್ ಟೌನ್ ಯೂನಿವರ್ಸಿಟಿ ಖತಾರ್ ಶಾಲೆಯ ಪ್ರೊಫೆಸರ್ ಮೆಹರಾನ್ ಕಾಮ್ರುವಾ ಹೇಳುವಂತೆ, ಶಾಸಕ ಬದಲಾವಣೆ ಅನ್ನೋ ಕಲ್ಪನೆ ಅಮೆರಿಕದ ಮನಸ್ಸಲ್ಲಿ ಯಾವಾಗಲೂ ಆಗಿದೆ. ಇರಾನ್ನ ಅಣು ಕಾರ್ಯಕ್ರಮವನ್ನ ಈ ಬದಲಾವಣೆಗೆ ಉತ್ತಮ ಆಧಾರವಾಗಿ ಬಳಸಲಾಗ್ತಾ ಇದೆ ಅಂತ ಹೇಳಿದ್ರು. ನಂತರ 1979ರ ಫೆಬ್ರವರಿಯಲ್ಲಿ ಕ್ರಾಂತಿ ನಂತರ ಇರಾನ್ನ $8.1 ಬಿಲಿಯನ್ ಆಸ್ತಿಗಳನ್ನ ಮುಟ್ಟುಗೋಲು ಹಾಕೊಂಡು ಅಮೆರಿಕ ಇರಾನ್ ಮೇಲೆ ವ್ಯಾಪಾರ ನಿರ್ಬಂಧವನ್ನು ವಿಧಿಸಿತ್ತು. 1980ರಿಂದ 88ರ ತನಕ ಇರಾನ್ ಇರಾಕ್ ಯುದ್ಧದ ಟೈಮ್ನಲ್ಲಿ ರೊನಾಲ್ಡ್ ರೇಗನ್ ಇರಾಕ್ಗೆ ಗುಪ್ತಚರ ಮಾಹಿತಿ ಮತ್ತು ನೆರವನ್ನ ನೀಡಿದ್ರು. 1984ರಲ್ಲಿ ಇರಾನನ್ನ ಆತಂಕದ ಬೆಂಬಲಕೋರ ರಾಷ್ಟ್ರ ಅಂತ ಘೋಷಿಸಿದ್ರು. 1988ರಲ್ಲಿ CIA ಮಾಹಿತಿಯಂತೆ ಇರಾಕಿ ಪಡೆಗೆ ಇರಾನಿ ಸೈನಿಕರ ಸ್ಥಳ ವಿವರಗಳನ್ನು ನೀಡಿ ಆ ಸ್ಥಳಗಳಲ್ಲಿ ರಾಸಾಯನಿಕ ದಾಳಿಗಳು ನಡೆಯುವಂತೆ ಮಾಡಿದ್ರು. ಒಟ್ಟಾರೆ ಪರದೇಶದಲ್ಲಿರುವಂತಹ ಇರಾನಿ ವಿರೋಧಿಗಳನ್ನ ರಹಸ್ಯವಾಗಿ ಬೆಂಬಲಿಸಿದ್ರು. ಇನ್ನು 1995ರಲ್ಲಿ ಬಿಲ್ ಕ್ಲಿಂಟನ್ ಇರಾನ್ ಅಸ್ತ್ರ ಸಾಮರ್ಥ್ಯ ಬೆಳೆಸ್ತಾ ಇದೆ ಅಂತ ಆರೋಪಿಸಿದ್ರು. 1996ರಲ್ಲಿ ಇರಾನನ್ನ ಮತ್ತೆ ಅತ್ಯಂತ ಭೀಕರತೆ ಬೆಂಬಲಿಸುವ ರಾಷ್ಟ್ರ ಅಂತ ತೀರ್ಮಾನಿಸೇ ಬಿಟ್ರು. 1996ರಲ್ಲಿ ಇರಾನ್ ನಿಗ್ರಹ ಕಾಯ್ದೆ ತರೋ ಮೂಲಕ ಆರ್ಥಿಕ ಒತ್ತಡವನ್ನು ಹೆಚ್ಚಿಸಿದ್ರು. ಜಾರ್ಜ್ ಡಬ್ಲ್ಯೂ ಬುಷ್ 2002ರ ತಮ್ಮ ರಾಷ್ಟ್ರ ಭಾಷಣದಲ್ಲಿ ಇರಾನ್ನನ್ನ ದೋಷಿಗಳ ಎಕ್ಸಿಸ್ ಅಂದ್ರೆ ಎಕ್ಸಿಸ್ ಆಫ್ ಎವಿಲ್ ಅಂತ ಹೇಳಿದ್ರು. 2003ರಲ್ಲಿ ಇರಾನ್ ಅಣ್ವಸ್ತ್ರ ಹೊಂದಿದ್ರೆ ಅದು ಅಪಾಯಕಾರಿ ಅಂತೆಲ್ಲ ಹೇಳಿದ್ರು. ಹಾಗೇನೆ ಮುಂದುವರೆದು ಇರಾನ್ ಫ್ರೀಡಮ್ ಸಪೋರ್ಟ್ ಆಕ್ಟ್ 2006ರ ಮೂಲಕ ಇರಾನ್ನ ಆಂತರಿಕ ವಿರೋಧಿಗಳಿಗೆ $10 ಮಿಲಿಯನ್ ನೆರವಿನ ವ್ಯವಸ್ಥೆ ಮಾಡಿದ್ರು. ಉಪಾಧ್ಯಕ್ಷ ಡೆಕ್ ಚಿನಿ ಮತ್ತು UN ರಾಯಭಾರಿ ಜಾನ್ ಬೋಲ್ಟನ್ ಶಾಸಕರ ಬದಲಾವಣೆಗಾಗಿ ಬಹಿರಂಗ ಬೆಂಬಲವನ್ನು ವ್ಯಕ್ತಪಡಿಸಿದ್ರು. ಇನ್ನು ಟ್ರಂಪ್ ತನ್ನ ಮೊದಲ ಅವಧಿಯಲ್ಲಿ 2015ರ ಅಣು ಒಪ್ಪಂದವನ್ನು ರದ್ದು ಮಾಡಿ ಮ್ಯಾಕ್ಸಿಮಮ್ ಪ್ರೆಷರ್ ನೀತಿ ಜಾರಿಗೆ ತರ್ತಾರೆ. ಸೊ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಬೋಲ್ಟನ್ ಬಹಿರಂಗವಾಗಿ ಶಾಸಕರ ಬದಲಾವಣೆಗಾಗಿ ಕರೆ ಕೊಡ್ತಾರೆ. ಇನ್ನು ಎರಡನೇ ಅವಧಿಯಲ್ಲಿ ಇಸ್ರೇಲ್ ನಡೆಸೋ ದಾಳಿಗಳಿಗೆ ಬೆಂಬಲ ಕೊಟ್ಟು ಇರಾನ್ ವಿರುದ್ಧದ ಯುದ್ಧಗಳಿಗೆ ಎಲ್ಲಾ ರೀತಿಯ ಬೆಂಬಲ ಕೊಡ್ತಾರೆ. ಇವೆಲ್ಲಾನು ಅಮೆರಿಕ ತನ್ನ ಸರ್ವಾಧಿಕಾರಿ ಧೋರಣೆಯಿಂದ, ಅಧಿಕಾರಶಾಹಿ ಅಮಲಿನಿಂದ, ಪರ್ಷಿಯನ್ ರಾಷ್ಟ್ರಗಳಲ್ಲಿ ಜಾಗತಿಕವಾಗಿ ತನ್ನ ಪಾರುಪತ್ಯ ಸಾಧಿಸೋ ದುರಾಲೋಚನೆಯಿಂದ ಮಾಡಿದ ಕುತಂತ್ರಗಳು, ಕುಕೃತ್ಯಗಳು. ಹಾಗಾದ್ರೆ ಭಾರತ ಹಾಗೂ ಇಸ್ರೇಲ್ ಸಂಬಂಧ ಹೇಗಿದೆ? ಪ್ರಸ್ತುತ ಇಸ್ರೇಲ್ನಿಂದ ಅತಿ ಹೆಚ್ಚು ಶಸ್ತ್ರಾಸ್ತ್ರಗಳನ್ನ ಖರೀದಿಸೋ ದೇಶಗಳಲ್ಲಿ ಭಾರತ ಕೂಡ ಒಂದು. ತಂತ್ರಜ್ಞಾನ, ಅತ್ಯಾಧುನಿಕ ಡ್ರೋನ್ಗಳು, ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಸ್ಗಳು, ಗಡಿ ಭದ್ರತಾ ತಂತ್ರಜ್ಞಾನ, ಭಯೋತ್ಪಾದನಾ ನಿಗ್ರಹ ತಂತ್ರಗಾರಿಕೆ ಸೇರಿದಂತೆ ರಕ್ಷಣಾ ಕ್ಷೇತ್ರದಲ್ಲಿ ಭಾರತ ಇಸ್ರೇಲ್ ಅನ್ನು ಅವಲಂಬಿಸಿದೆ. ಇಸ್ರೇಲ್ ಮೇಲೆ ಹಮಾಸ್ ಉಗ್ರ ದಾಳಿ ಆದಾಗ್ಲೂ ಇಸ್ರೇಲ್ ಜೊತೆ ನಿಲ್ಲೋದಾಗಿ ಭಾರತದ ಪ್ರಧಾನಿ ಹೇಳಿದ್ರು. ಹಾಗಾದ್ರೆ ಭಾರತ ಹಾಗೂ ಇರಾನ್ ಸಂಬಂಧ ಹೇಗಿದೆ? ಭಾರತ ಇರಾನ್ ಜೊತೆಗೆ ಶತಮಾನಗಳ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ನಂಟನ್ನ ಹೊಂದಿದೆ. ಇರಾನಿನ ಪರಮೋಚ್ಚ ನಾಯಕ ಖೊಮೇನಿ ಕಾಶ್ಮೀರ ವಿಚಾರ ಮತ್ತು ಅಲ್ಪಸಂಖ್ಯಾತರ ವಿಚಾರದಲ್ಲಿ ಭಾರತವನ್ನು ಟೀಕಿಸಿದ್ರು. ಭಾರತದ ಹಿತಾಸಕ್ತಿಗೆ ಹಾನಿ ಉಂಟು ಮಾಡುವಂತಹ ಯಾವುದೇ ನಿರ್ಧಾರಗಳನ್ನ ಇರಾನ್ ತೆಗೆದುಕೊಂಡಿಲ್ಲ ಅನ್ನೋದು ಗಮನಾರ್ಹ. ಸೊ ಟೀಕೆಗಳು ರಾಜಕೀಯ ದೃಷ್ಟಿಯಿಂದ ಆಗಿರಬಹುದು, ಆದರೆ ಸಂಬಂಧದಲ್ಲಿ ದೊಡ್ಡ ಪ್ರಮಾಣದ ಬದಲಾವಣೆ ಏನೂ ಆಗಿಲ್ಲ.
Da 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 da
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಮೊದಲನೇದು ಚಾಬಹಾರ್ ಬಂದರು. ಈ ಚಾಬಹಾರ್ ಬಂದರು ಯೋಜನೆ ಭಾರತಕ್ಕೆ ಬಹಳ ಮುಖ್ಯವಾದದ್ದು. ಬಂದರು ವ್ಯಾಪಾರ ಮಾರ್ಗಗಳನ್ನು ಅಭಿವೃದ್ಧಿಪಡಿಸುವ ಭಾರತದ ಯೋಜನೆಗಳಲ್ಲಿ ಮತ್ತು ಮಧ್ಯ ಏಷ್ಯಾ ಮೇಲೆ ಪ್ರಭಾವ ಬೀರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಪಾಕಿಸ್ತಾನದ ಮೂಲಕ ಸಾಗದೇನೆ ಅಫ್ಘಾನಿಸ್ತಾನ್ ಮತ್ತು ಮಧ್ಯ ಏಷ್ಯಾದ ದೇಶಗಳ ಜೊತೆಗೆ ವ್ಯಾಪಾರ ಸಂಬಂಧವನ್ನು ಗಟ್ಟಿ ಮಾಡ್ಕೊಳ್ಳೋಕೆ ಈ ಬಂದರು ಅತ್ಯಂತ ಪ್ರಮುಖವಾದದ್ದು. ಸೊ ಭಾರತ ಈ ಚಾಬಹಾರ್ ಬಂದರು ಅಭಿವೃದ್ಧಿಪಡಿಸೋ ನಿಟ್ಟಿನಲ್ಲಿ ಇರಾನ್ ಜೊತೆಗೆ 10 ವರ್ಷಗಳ ಒಪ್ಪಂದಕ್ಕೆ ಸಹಿ ಹಾಕಿದೆ. ಈ ಬಂದರು ಇಂಟರ್ನ್ಯಾಷನಲ್ ನಾರ್ತ್ ಸೌತ್ ಟ್ರಾನ್ಸ್ಪೋರ್ಟ್ ಕಾರಿಡಾರ್ನ ಅಂದ್ರೆ INSTCಯ ಸಂಪರ್ಕ ಕೇಂದ್ರ ಆಗಿರುತ್ತೆ. ಸೊ ಈ ಮಾರ್ಗ ಭಾರತಕ್ಕೆ ಯುರೋಪಿಗೆ ವ್ಯಾಪಾರ ಸಂಪರ್ಕ ವೃದ್ಧಿಸೋಕೆ ನೆರವಾಗತ್ತೆ. ಈ ಚಾಬಹಾರ್ ಬಂದರು ಹಾರ್ಮೂಜ್ ಜಲಸಂಧಿ ಬಳಿ ಇದ್ದು, ಈ ಜಲಸಂಧಿ ಜಗತ್ತಿಗೆ 20% ಅಷ್ಟು ತೈಲ ಸಾಗಣೆಯ ಮಾರ್ಗ. ಈ ಮಾರ್ಗ ಕಾರ್ಯತಂತ್ರ ಮತ್ತು ವ್ಯಾಪಾರ ಉದ್ದೇಶಗಳೆರಡಕ್ಕೂ ಸಹ ಪೂರಕ ಆಗತ್ತೆ. ಎರಡನೇದು ಇಂಧನ ಭದ್ರತೆ. ಭಾರತಕ್ಕೆ ಬೇಕಾದಂಥ ಬಹುಪಾಲು ಕಚ್ಚಾ ತೈಲ ಪರ್ಷಿಯನ್ ಗಲ್ಫ್ ರಾಷ್ಟ್ರಗಳಿಂದಾನೇ ಬರಬೇಕು. ಸೊ ಈ ಸಮುದ್ರ ಮಾರ್ಗ ಇರಾನ್ ಸಮೀಪದಲ್ಲೇ ಇದೆ. ಒಂದ್ ವೇಳೆ ಇರಾನ್ ಜೊತೆ ಸಂಬಂಧ ಹಾಳಾಗಿ ಯುದ್ಧದ ಕಾರಣದಿಂದ ಇರಾನ್ ತನ್ನ ಸುತ್ತಲಿನ ಪ್ರದೇಶಗಳಲ್ಲಿ ಅಸ್ಥಿರತೆ ಉಂಟಾದ್ರೆ ಭಾರತದ ಆರ್ಥಿಕತೆ ಮೇಲೆ ದೊಡ್ಡ ಹೊಡೆತ ಬೀಳುತ್ತೆ. ಅಷ್ಟೇ ಅಲ್ಲ, ಇರಾನ್ನಲ್ಲಿ ಸುಮಾರು 11,000ಕ್ಕೂ ಅಧಿಕ ಮಂದಿ ಭಾರತೀಯರು ಇದ್ದಾರೆ. ಸೊ ನಾವು ಇರಾನ್ನ ಸಹಾಯವನ್ನ ಮರೆಯುವಂತಿಲ್ಲ. ಯಾಕೆ? ಇರಾನ್ ಹಲವಾರು ಪ್ರಮುಖ ನಿರ್ಣಾಯಕ ಸಂದರ್ಭಗಳಲ್ಲಿ ಭಾರತದ ಪರವಾಗಿ ನಿಂತಿದೆ. ಉದಾಹರಣೆಗೆ 1994ರಲ್ಲಿ ಇರಾನ್ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಆಯೋಗ ಕಾಶ್ಮೀರದ ಕುರಿತು ಭಾರತವನ್ನ ಟೀಕಿಸೋ ನಿರ್ಣಯವನ್ನ ತಡೆ ಹಿಡಿಯೋಕೆ ನೆರವಾಗಿತ್ತು. 1994ರಲ್ಲಿ ಭಾರತದ ವಿರುದ್ಧ ಕೈಗೊಳ್ಳೋಕೆ ಹೊರಟಿರುವಂತಹ ನಿರ್ಣಯಕ್ಕೆ ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕಂಟ್ರೀಸ್ ಬೆಂಬಲ ಇತ್ತು. ಸೊ ಹಲವಾರು ಶಕ್ತಿಶಾಲಿ ಪಾಶ್ಚಾತ್ಯ ದೇಶಗಳು ಸಹ ಇದರಲ್ಲಿ ಪಾತ್ರ ವಹಿಸಿದ್ವು. ಒಂದ್ ವೇಳೆ ಈ ನಿರ್ಣಯ ಏನಾದರೂ ಅನುಮೋದನೆ ಪಡ್ಕೊಂಡಿದ್ರೆ ಭಾರತದ ವಿರುದ್ಧ ಆರ್ಥಿಕ ನಿರ್ಬಂಧಗಳು ಜಾರಿ ಆಗ್ತಾ ಇತ್ತು. ಭಾರತದ ವಿರುದ್ಧ ಇಂಥ ನಿರ್ಣಯ ಜಾರಿಗೆ ಬರದಂತೆ ತಡೆಯುವಲ್ಲಿ ಇರಾನ್ ಪಾತ್ರ ನಿರ್ಣಾಯಕ ಆಗಿತ್ತು. ಸೊ ಇಂಥ ಟೈಮ್ನಲ್ಲಿ, ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಭಾರತ ಇರಾನ್ ಪರ ನಿಲ್ಬೇಕು ಯಾಕೆ? ಈ ಪ್ರಶ್ನೆ ಬರೋದು ಸಹಜ. ಇರಾನ್ ಅಣ್ವಸ್ತ್ರ ಅಭಿವೃದ್ಧಿ ಪಡಿಸ್ಕೊಂಡು ನಿಯಮ ಮೀರಿದೆ, ಇದರಿಂದ ತಮ್ಮ ವಿನಾಶ ಆಗಲಿದೆ ಅಂತ ಆರೋಪಿಸಿ ಇರಾನ್ ಮೇಲೆ ಇಸ್ರೇಲ್ ಮತ್ತು ಅಮೆರಿಕ ದಾಳಿ ಮಾಡ್ತಾ ಇದೆ. ಆದ್ರೆ ಅಂತಾರಾಷ್ಟ್ರೀಯ ಅಣುಶಕ್ತಿ ಆಯೋಗ ಆಗ್ಲಿ ಅಥವಾ ಇನ್ಯಾವುದೇ ವಿಶ್ವಸಂಸ್ಥೆ ಆಗ್ಲಿ ಇರಾನ್ ಅಣ್ವಸ್ತ್ರ ನಿಯಮವನ್ನ ಉಲ್ಲಂಘಿಸಿದೆ ಅಂತ ಹೇಳಿಯೇ ಇಲ್ಲ. ಹೀಗಿದ್ರೂ ದಾಳಿ ನಡೆಸಿರೋದು ದಬ್ಬಾಳಿಕೆನೇ ಆಗತ್ತಲ್ವಾ? ಇನ್ನು ಗಾಜಾದಲ್ಲಿ ಇಸ್ರೇಲ್ ದೊಡ್ಡ ನರಮೇಧವನ್ನ ನಡೆಸ್ತಾ ಇದೆ. ಇಲ್ಲಿವರೆಗೆ 60,000ಕ್ಕೂ ಹೆಚ್ಚು ನಾಗರಿಕರು ಕೊಲ್ಲಲ್ಪಟ್ಟಿದ್ದಾರೆ. ಮಕ್ಕಳು ಸೇರಿದಂತೆ ಗಾಜಾದ ಲಕ್ಷಾಂತರ ಜನ ಹಸಿವಿನಿಂದ ನರಳ್ತಿದ್ದಾರೆ. ಆದ್ರೂ ನಿರಂತರ ಬಾಂಬ್ ದಾಳಿ ಮಾತ್ರ ನಿಂತಿಲ್ಲ.
ಇತ್ತೀಚೆಗೆ ಭಾರತ ಇಸ್ರೇಲ್ ಪರ ನಿಲುವನ್ನ ತಾಳ್ತಾ ಇದೆ ಅಂತ ಹೇಳಲಾಗತ್ತೆ. ಇಸ್ರೇಲ್ನ ನಾಯಕರ ವಿರುದ್ಧ ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯದಲ್ಲಿ ಯುದ್ಧಾಪರಾಧಗಳ ವಿಚಾರಣೆಯೂ ನಡೀತಾ ಇದೆ. ಹಾಗೇನೆ ಇಸ್ರೇಲ್ನ ನರಮೇಧದ ಆರೋಪಗಳು ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮುಂದೆ ವಿಚಾರಣೆಯಲ್ಲಿದೆ. ಕೆಲವೊಂದು ಪಾಶ್ಚಿಮಾತ್ಯ ರಾಷ್ಟ್ರಗಳನ್ನ ಹೊರತುಪಡಿಸಿದ್ರೆ ಇಡೀ ಜಗತ್ತು ಇಸ್ರೇಲ್ ದೌರ್ಜನ್ಯವನ್ನ ವಿರೋಧಿಸ್ತಾ ಇದೆ. ಇದರಲ್ಲಿ ಅಚ್ಚರಿ ವಿಷಯ ಅಂತಂದ್ರೆ ಪ್ಯಾಲೆಸ್ತೀನ್ ಕುರಿತು ಈ ಹಿಂದೆ ತಟಸ್ಥ ನಿಲುವು ಹೊಂದಿದಂಥ ಫ್ರಾನ್ಸ್ ಮತ್ತು ಬ್ರಿಟನ್ ಕೂಡ ಈ ಬಾರಿ ಕದನ ವಿರಾಮ ನಿರ್ಣಯಕ್ಕೆ ಬೆಂಬಲ ಕೊಟ್ಟಿದೆ. ಇಸ್ರೇಲ್ ಕ್ರೂರ ಹತ್ಯಾಕಾಂಡ, ಯುದ್ಧಾಪರಾಧ ಮತ್ತು ಸಾವಿರಾರು ಜನರ ಮೇಲೆ ದಮನ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದೆ. ಇಸ್ರೇಲ್ನ ಶಸ್ತ್ರಾಸ್ತ್ರಗಳ ಅತಿದೊಡ್ಡ ಖರೀದಿದಾರರಲ್ಲಿ ಭಾರತ ಕೂಡ ಒಂದು. ಈ ಶಸ್ತ್ರಾಸ್ತ್ರಗಳು ಪ್ಯಾಲೆಸ್ತೀನಿಯರ ವಿರುದ್ಧ ಪರೀಕ್ಷಿಸಲ್ಪಟ್ಟ ನಂತರ ಭಾರತಕ್ಕೆ ಮಾರಾಟ ಆಗತ್ತೆ ಅನ್ನೋ ಆರೋಪಗಳು ಸಹ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಅಂತಾರಾಷ್ಟ್ರೀಯ ಶಾಂತಿ ನಿರ್ಣಯದಿಂದ ಭಾರತ ಹಿಂದೆ ಸರಿದಿರೋದು ಅಥವಾ ತಟಸ್ಥ ನಿಲುವು ತಳೆದಿರೋದು ನೈತಿಕತೆಯ ಮಾನದಂಡಕ್ಕೆ ವಿರುದ್ಧವಾಗಿದೆಯಾ ಅನ್ನೋ ಪ್ರಶ್ನೆ ಸಹ ಬರುತ್ತೆ. ಇಂಥ ನಿರ್ಣಯಗಳಲ್ಲಿ ದೃಢ ನಿಶ್ಚಿತ ನಿಲುವು ತೆಗೆದುಕೊಳ್ಳೋದು ಅಗತ್ಯ. ಭಾರತದ ವಿದೇಶಾಂಗ ಸಚಿವಾಲಯ ಉಲ್ಬಣಗೊಳ್ತಾ ಇರುವಂತಹ ಯಾವುದೇ ಕ್ರಮಗಳನ್ನು ತಪ್ಪಿಸಬೇಕು ಮತ್ತು ಉಲ್ಬಣಗೊಳ್ಳುವಿಕೆಯನ್ನು ಶಮನಗೊಳಿಸೋಕೆ ಸಂವಾದ ಮತ್ತು ರಾಜತಾಂತ್ರಿಕತೆಯಲ್ಲಿ ತೊಡಗಿಕೊಳ್ಳಬೇಕು ಅಂತ ಹೇಳಿದ್ದನ್ನು ಹೊರತುಪಡಿಸಿ ಭಾರತ ಯಾವುದೇ ನಿಲುವನ್ನು ತಳೆದಿಲ್ಲ. ಮಾನವೀಯ ದೃಷ್ಟಿಕೋನದಿಂದಲೂ ಭಾರತ ಇರಾನ್ ಬೆಂಬಲಿಸಿ ಒಂದೇ ಒಂದು ಹೇಳಿಕೆಯನ್ನು ನೀಡಿಲ್ಲ. ಬದಲಾಗಿ ಬ್ಯಾಲೆನ್ಸ್ ನೀತಿಯನ್ನು ಅನುಸರಿಸ್ತಾ ಇದೆ. ಸೊ ಇರಾನ್ ವಿರುದ್ಧ ಇಸ್ರೇಲ್ನ ಬೆತ್ತಲೆ ಆಕ್ರಮಣದ ಮುಂದೆ ಸರ್ಕಾರ ಮೌನವಾಗಿರೋದು ಸರಿಯಂತೂ ಅಲ್ಲ. ವಿಶ್ವಸಂಸ್ಥೆಯ ಚಾರ್ಟರ್ನ 51ನೇ ವಿಧಿಯ ಅಡಿಯಲ್ಲಿ ಇಸ್ರೇಲ್ ಅತ್ಯಂತ ಆಕ್ರಮಣಕಾರಿ. ಅದು ಅಂತಾರಾಷ್ಟ್ರೀಯ ಕಾನೂನನ್ನು ಉಲ್ಲಂಘಿಸತ್ತೆ. ಇಲ್ಲಿ ಇರಾನ್ ಬಲಿಪಶು. ಇರಾನ್ ತನ್ನನ್ನು ತಾನು ರಕ್ಷಿಸಿಕೊಳ್ಳೋ ಹಕ್ಕನ್ನು ಸಹ ಹೊಂದಿದೆ. ಸೊ ಇರಾನ್ ಕೆಲವು ನಿರ್ಣಾಯಕ ಸಮಯದಲ್ಲಿ ಭಾರತವನ್ನ ಬೆಂಬಲಿಸಿದ್ದು, ಈಗ ಭಾರತ ಸರ್ಕಾರ ಇರಾನ್ ರಾಷ್ಟ್ರವನ್ನ ಬೆಂಬಲಿಸಬೇಕು ಅಂತ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ. ಸೊ ಇರಾನ್ ಮೇಲೆ ಇಸ್ರೇಲ್ ನಡೆಸಿದಂಥ ದಾಳಿಯಲ್ಲಿ ಕನಿಷ್ಠ 639 ಜನ ಸಾವನ್ನಪ್ಪಿದ್ದಾರೆ ಮತ್ತು 1329 ಜನ ಗಾಯಗೊಂಡಿದ್ದಾರೆ. ಈ ಇರಾನಿನ ಕ್ಷಿಪಣಿ ದಾಳಿಯಲ್ಲಿ ಇಸ್ರೇಲ್ನಲ್ಲಿ 24 ಜನ ಸಾವನ್ನಪ್ಪಿದ್ದಾರೆ, ಅಷ್ಟೆಲ್ಲ ನೂರಾರು ಜನ ಗಾಯಗೊಂಡಿದ್ದಾರೆ ಅಂತ ಅರಬ್ ನ್ಯೂಸ್ ವರದಿ ಮಾಡಿದೆ. ಸೊ ಈ ದಾಳಿ ಪ್ರತಿದಾಳಿಗಳ ಬಳಿಕ ಎರಡೂ ದೇಶಗಳ ಕದನ ವಿರಾಮ ಘೋಷಿಸಿಕೊಂಡಿದೆ. ಈ ಸಂಘರ್ಷದ ಹಿನ್ನೆಲೆಯಲ್ಲಿ ಭಾರತ ತನ್ನ ನಿಲುವನ್ನ ಸ್ಪಷ್ಟಪಡಿಸುವ ಅಗತ್ಯ ಇದೆ. ಇಸ್ರೇಲ್ನ ದಮನಕಾರಿ ಕ್ರಮ, ಪ್ಯಾಲೆಸ್ತೀನ್ನಲ್ಲಿ ನಡೀತಾ ಇರುವಂತಹ ನರಮೇಧ, ಇರಾನ್ ಮೇಲಿನ ದಾಳಿ ಇವೆಲ್ಲನೂ ಅಂತಾರಾಷ್ಟ್ರೀಯ ಕಾನೂನುಗಳ ಉಲ್ಲಂಘನೆಯಂತಾಗಿರುವಂತಹ ಈ ಟೈಮ್ನಲ್ಲಿ
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸರಿ ತಪ್ಪುಗಳ ಅರ್ಥ ಇಲ್ಲದೇನೆ ತಟಸ್ಥತೆಯ ನಿಲುವನ್ನು ತಳೆದಿರೋದು ಅಂತಿಮವಾಗಿ ಮಾನವೀಯತೆಯ ವಿರುದ್ಧ ತೋರುವ ನಿಶ್ಶಬ್ದತೆ ಅಂತ ಶಂಕೆಯನ್ನು ಹುಟ್ಟಿಸುತ್ತೆ. ಸೊ ಇರಾನ್ ಇತಿಹಾಸದಲ್ಲಿ ಭಾರತಕ್ಕೆ ನೀಡಿದ ನೆರವು, 1994ನಲ್ಲಿ ರಾಜತಾಂತ್ರಿಕ ಒತ್ತಡದ ಟೈಮ್ನಲ್ಲಿ ತೆಗೆದುಕೊಂಡಂತಹ ಧೈರ್ಯದ ನಿಲುವುಗಳನ್ನು ಭಾರತ ಮರಿಬಾರದು. ಭಾರತ ತನ್ನ ಅಂತಾರಾಷ್ಟ್ರೀಯ ಸ್ಥಾನಮಾನವನ್ನು ನೈತಿಕತೆಯ, ಮಾನವೀಯತೆಯ ಪ್ರತೀಕವಾಗಿ ಬಳಸಬೇಕಾಗಿದೆ. ಸದ್ಯಕ್ಕೆ ಯುದ್ಧ ತಣ್ಣಗಾಗಿದೆ, ಆದರೆ ಮತ್ತೆ ಯಾವಾಗ ಬೇಕಾದರೂ ಭುಗಿಲೇಳಬಹುದು. ಆದರೆ ಭಾರತ ಮಾನವೀಯ ನಿಲುವನ್ನು ತಾಳಿ ಚಾರಿತ್ರಿಕ ಸತ್ಯಗಳ ಪರ ನಿಲ್ಲುವ ಅಗತ್ಯ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.